ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾಳೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳ ಹದಿನಾಲ್ಕನೇ ತಾರೀಕು ಹುಣ್ಣಿಮೆ, ಚಂದ್ರಗ್ರಹಣ ಕೂಡ ಇದೆ, ಹಾಗೆ ಹೋಳಿ ಹುಣ್ಣಿಮೆ ಕೂಡ ಆಗಿದೆ ಸ್ನೇಹಿತರೆ. ಅಂದರೆ ಬಣ್ಣದ ಹಬ್ಬ ಕೂಡ ಇದೆ. ಈ ದಿನ ಅತ್ಯಂತ ವಿಶೇಷವಾದ ದಿನ ಅಂತಲೇ ಹೇಳ್ಕೊಳ್ಬೋದು ಸ್ನೇಹಿತರೆ. ನಾವು ಒಳ್ಳೆಯದನ್ನು ಪಡ್ಕೊಳ್ಳಿಕ್ಕೂ ಕೆಟ್ಟದನ್ನು ಕಳ್ಕೊಳ್ಳಿಕ್ಕೂ ಇದು ಒಂದು ಒಳ್ಳೆಯ ಉತ್ತಮವಾದ ದಿನ ಆಗಿದೆ ಸ್ನೇಹಿತರೆ. ಹಾಗಾಗಿ ನಾನು ಪ್ರತಿ ಸಾರಿನೂ ಹೇಳ್ತೀನಿ, ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣಗಳಿಗೆ ಅದರದ್ದೇ ಆದ ಒಂದು ಊರ್ಜೆಗಳು ಇರ್ತವೆ. ಅವುಗಳನ್ನು ನಾವು ಸಕಾರಾತ್ಮಕವಾಗಿ ನಮ್ಮ ಜೀವನದ ಮೇಲೆ ಪರಿಣಾಮ ಬೀರುವಂತೆ ಮಾಡ್ಕೊಳ್ಬೋದು. ಇಲ್ಲ ಇಲ್ಲ ಅಂದರೆ ದುರ್ಬಲತೆಯಿಂದ ಕೂಡ ಅದನ್ನು ನಾವು ನಕಾರಾತ್ಮಕವಾಗಿ ನಮ್ಮ ಮೇಲೆ ಪ್ರಭಾವ ಬೀರಿಕೊಳ್ಳುವ ಹಾಗೆ ಮಾಡ್ಕೊಳ್ಬೋದು ಅಂತ ಹೇಳಿದ್ದೀನಿ ಸ್ನೇಹಿತರೆ. ಅದಕ್ಕಾಗಿ ನಾವು ನಾಳೆ ಯಾವೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತೇಳಿ ಇಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಗ್ರಹಣ ಭಾರತದ ಮೇಲೆ ಅದರ ಪ್ರಭಾವವನ್ನು ಬೀರದೇ ಇದ್ದರೂ ವೈಜ್ಞಾನಿಕವಾಗಿ, ಆದರೆ ಅದು ಧಾರ್ಮಿಕವಾಗಿ ಅದು ಅದರ ಪ್ರಭಾವವನ್ನು ನಮ್ಮ ಮೇಲೆ ಬೀರೇ ಬೀರುತ್ತೆ ಸ್ನೇಹಿತರೆ. ಯಾಕಂದರೆ ಚಂದ್ರ ಒಂದು ಗ್ರಹವಾಗಿದ್ದಾರೆ, ಆ ಗ್ರಹಕ್ಕೆ ಸ್ವಲ್ಪ ಸಮಯ ಗ್ರಹಣ ಹಿಡಿಯುತ್ತೆ ಅಂದರೆ ಗ್ರಹಗತಿಗಳ ಮೇಲೆ ಅದು ಅದರದ್ದೇ ಆದ ಪರಿಣಾಮವನ್ನು ಬೀರಿಯೇ ಬೀರುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮ ಗ್ರಹ ರಾಶಿಗಳ ಮೇಲೆ ಚಂದ್ರನ ಪ್ರಭಾವ ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ಅದರಲ್ಲಿ ವ್ಯತ್ಯಾಸ ಆಗೋದ್ರಿಂದ, ಸ್ವಲ್ಪ ಹೊತ್ತು ಅಡೆತಡೆ ಉಂಟಾಗೋದ್ರಿಂದ ಅದು ಅದರದ್ದೇ ಆದ ಪರಿಣಾಮಗಳನ್ನು, ವ್ಯತ್ಯಾಸಗಳನ್ನು ಮಾಡಿಯೇ ಮಾಡುತ್ತೆ ಸ್ನೇಹಿತರೆ ನಮ್ಮ ಜೀವನದ ಮೇಲೆ, ಪ್ರಕೃತಿಯ ಮೇಲೆ. ಅದರ ಮೇಲೆ ನಂಬಿಕೆ ಇಟ್ಟು ನಾವು ಈ ಸಮಯದಲ್ಲಿ ಸಕಾರಾತ್ಮಕವಾಗಿ ಆಲೋಚಿಸಬೇಕು, ಸಕಾರಾತ್ಮಕವಾಗಿ ಚಿಂತಿಸಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯ ರೀತಿಯಲ್ಲಿ ಬಾಳುವ ಉದ್ದೇಶವನ್ನು ನಾವು ಹೊಂದಿ ಯಾವುದಾದ್ರೂ ಒಂದು ಮಂತ್ರದ ಸಿದ್ಧಿಯನ್ನು ಮಾಡಿಕೊಂಡಾಗ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳು ಪರಿಹಾರವಾಗ್ತವೆ ಸ್ನೇಹಿತರೆ. ಇದು ಗ್ರಹಣದ ವಿಚಾರವಾಗಿದೆ. ಹುಣ್ಣಿಮೆಯ ವಿಚಾರಕ್ಕೆ ಬಂದರೆ ಚಂದ್ರ ಮನಸ್ಸು ಕಾರಕ, ತಾಯಿ ಸೂಚಕ ಗ್ರಹವಾಗಿದೆ. ಚಂದ್ರ ಗ್ರಹ ನಮ್ಮ ಜೀವನದಲ್ಲಿ ಉತ್ತಮ ಸ್ಥಿತಿಯಲ್ಲಿಲ್ಲ ಅಂದರೆ ನಮ್ಮ ಮನಸ್ಸಲ್ಲಿ, ಮನೆಯಲ್ಲಿ ಅಶಾಂತಿ, ಭಯ, ಒತ್ತಡ ಕಾಡ್ತಾನೆ ಇರುತ್ತೆ ಸ್ನೇಹಿತರೆ. ಅನುಮಾನ, ಸಂದೇಹಗಳು ಕೂಡ ನಮಗೆ ಕಾಡ್ತಾ ಇರ್ತವೆ. ಈ ಗ್ರಹ ಶೀತದ ಪ್ರವೃತ್ತಿಯನ್ನು ಉಂಟು ಮಾಡುತ್ತೆ. ಪದೇ ಪದೇ ಈ ಹುಣ್ಣಿಮೆಯ ಆಸುಪಾಸಿನ ದಿನಗಳಲ್ಲಿ ನಮಗೆ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ನುವ ಮನಸ್ಥಿತಿ ಉಂಟಾಗ್ತಾ ಇರುತ್ತೆ ಒತ್ತಡದ ಕಾರಣಕ್ಕಾಗಿ. ಹಾಗಾಗಿ ಈ ಸಮಯದಲ್ಲಿ ನಾವು ಸಕಾರಾತ್ಮಕವಾಗಿ ಚಿಂತಿಸಬೇಕು. ಹೇಗೆ ಸಕಾರಾತ್ಮಕವಾಗಿ ಚಿಂತಿಸಬೇಕು ಅಂದರೆ, ಈ ಹುಣ್ಣಿಮೆಯ ದಿನ ಈ ಹುಣ್ಣಿಮೆಯ ದಿನ ಯಾವುದೇ ರೀತಿ ಕೆಟ್ಟ ವಿಚಾರಗಳನ್ನು, ನಕಾರಾತ್ಮಕತೆಯನ್ನು, ಕೆಟ್ಟ ಜನರನ್ನು ನಮ್ಮ ಬಳಿ ಬರಲಿಕ್ಕೆ ಬಿಡಬಾರ್ದು ಮೊದಲನೆಯದಾಗಿ. ಎರಡನೇದಾಗಿ ತಾಮಸಿಕ ಆಹಾರವನ್ನು ಸೇವನೆ ಮಾಡಬಾರ್ದು. ಮಾಂಸ, ಮದ್ಯ, ಖಾರ, ಹುಳಿ ಹೆಚ್ಚಿರುವ ಪದಾರ್ಥಗಳನ್ನ ಸೇವನೆ ಮಾಡಬಾರ್ದು. ದಿನ ಸಂಜೆಯ ಸಮಯದಲ್ಲಿ ಚಂದ್ರ ಹುಟ್ಟುವ ಸಮಯದಲ್ಲಿ ನಾವು ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಮ್ಮ ಮನಸ್ಸಿನಲ್ಲಿರುವ ಖಿನ್ನತೆಯನ್ನು, ಸಮಸ್ಯೆಗಳನ್ನು ಎಲ್ಲ ರೀತಿಯಲ್ಲೂ ಹೇಳಿಕೊಂಡು ಒಂದು ಲೋಟದಲ್ಲಿ ಹಸಿ ಹಾಲು, ಅದಕ್ಕೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಅಕ್ಕಿಯನ್ನು ಮಿಶ್ರಣ ಮಾಡಿಕೊಂಡು ಅದನ್ನು ಕೈಯಲ್ಲಿ ಹಿಡ್ಕೊಂಡು ನಾವು ಚಂದ್ರದೇವನ ಎದುರಿಗೆ, ಹುಣ್ಣಿಮೆಯ ಚಂದ್ರನ ಎದುರಿಗೆ ನಿಂತ್ಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹುಣ್ಣಿಮೆಯ ಚಂದ್ರ ನಮಗೆ ಕಾಣಿಸಲ್ಲ ಅಂದರೆ ನಮ್ಮ ಮನೆಯ ಎದುರಿಗೆ ಚಂದ್ರ ಉದಯ ಆಗುವ ದಿಕ್ಕಿಗೆ ನಾವು ತಿರುಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನನ್ನ ಮನಸ್ಸಿನಲ್ಲಿರುವ ಒತ್ತಡವನ್ನು, ದುಃಖವನ್ನು, ಭಯವನ್ನು, ಸಂದೇಹವನ್ನು ದೂರ ಮಾಡಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು.
ಹಾಗೆ ನನ್ನ ಶೀತದ ಪ್ರವೃತ್ತಿಯ ಅನಾರೋಗ್ಯದ ಸಮಸ್ಯೆಯನ್ನು ದೂರ ಮಾಡಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನನ್ನ ಮನಸ್ಸಲ್ಲಿ ಉಂಟಾಗ್ತಾ ಇರುವ ಖಿನ್ನತೆಯ ನಕಾರಾತ್ಮಕತೆಯ ಪ್ರಭಾವವನ್ನು ದೂರ ಮಾಡಬೇಕು ಅಂತೇಳಿ ಅಂತ ಹೇಳಿ ಚಂದ್ರದೇವನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಅರ್ಘ್ಯವನ್ನು ಕೊಡಬೇಕು ಸ್ನೇಹಿತರೆ. ಮೂರು ಬಾರಿ ಆ ಹಾಲನ್ನು ಸ್ವಲ್ಪ ಸ್ವಲ್ಪವಾಗಿ ಕೆಳಗಡೆ ಸಂಪೂರ್ಣವಾಗಿ ಚೆಲ್ಲಬೇಕು ಸ್ನೇಹಿತರೆ. ಅಂದರೆ ಅದು ಹರಿದು ಚರಂಡಿಗೆ ಸೇರಬಾರ್ದು. ಅದು ಕಾಂಪೌಂಡಲ್ಲೇ ನಿಂತರೂ ಪರವಾಗಿಲ್ಲ, ಇಲ್ಲ ತುಳಸಿಯ ಮೇಲೆ ಬಿದ್ದರೂ ಪರವಾಗಿಲ್ಲ, ಯಾವುದಾದ್ರೂ ಪಾಟಲ್ಲಿ ಬಿದ್ದರೂ ಪರವಾಗಿಲ್ಲ, ಅದು ಅದು ಕೆಳಗಡೆ ಸೋರಿ ಹೋಗಿ ಚರಂಡಿಯನ್ನು ಸೇರಬಾರ್ದು. ಆ ರೀತಿ ಅರ್ಘ್ಯವನ್ನು ಕೊಡುವ ಎಚ್ಚರಿಕೆಯನ್ನು ವಹಿಸಿ. ಈ ರೀತಿಯಾಗಿ ಅರ್ಘ್ಯವನ್ನು ಕೊಟ್ಟ ನಂತರ ನಾವು ಮಹಾಲಕ್ಷ್ಮೀ ನಾರಾಯಣರನ್ನು ಕೂಡ ನಾವು ಸಮೃದ್ಧಿಗಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಮ್ಮ ಜೀವನದಲ್ಲಿರುವ ಆರ್ಥಿಕ ಸಮಸ್ಯೆಗಳು ದೂರವಾಗಲಿ, ನಿಮ್ಮ ಅನುಗ್ರಹ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ನಮ್ಮ ಮೇಲೆ ಸಂಪೂರ್ಣವಾಗಿರಲಿ, ನಮ್ಮ ಎಲ್ಲ ವ್ಯವಹಾರಗಳು ಒಳ್ಳೆಯ ರೀತಿಲಿ ಜರುಗಲಿ, ಅದರಿಂದ ಉತ್ತಮ ಲಾಭ ಉಂಟಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಚಂದ್ರ ಸಹೋದರಿ ಲಕ್ಷ್ಮೀದೇವಿಯಾಗಿದ್ದಾಳೆ. ಹಾಗಾಗಿ ಹುಣ್ಣಿಮೆ ದಿನ ಮಹಾಲಕ್ಷ್ಮೀ ನಾರಾಯಣರನ್ನು ನಾವು ಪೂಜೆ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಸರಳವಾಗಿ ಸರಳವಾಗಿ ಆದರೂ ಪರವಾಗಿಲ್ಲ, ಒಂದು ಸಣ್ಣದಾದ ನೈವೇದ್ಯ ಸಜ್ಜಿಗೆ ರವೆ ಇರುತ್ತಲ್ಲ, ಆ ರವೆಯನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದು ಅದಕ್ಕೆ ಸ್ವಲ್ಪ ಬೆಲ್ಲ ಇಲ್ಲವೇ ಸಕ್ಕರೆ ಹಾಕಿ ಬಾಳೆಹಣ್ಣು ಹಾಕಿ ಈ ರೀತಿಯಾಗಿ ಹಾಲು ಹಾಕಿ ಸ್ವಲ್ಪ ಸಜ್ಜಿಗೆಯನ್ನು ಮಾಡಿಕೊಂಡು ಅದನ್ನು ಮಹಾಲಕ್ಷ್ಮೀ ನಾರಾಯಣರಿಗೆ ಪ್ರಸಾದವಾಗಿ ಅರ್ಪಣೆ ಮಾಡಿ ನಂತರ ಅದನ್ನು ಮನೆಯವರೆಲ್ಲರೂ ತಿನ್ರಿ ಸ್ನೇಹಿತರೆ. ಹಾಗೆ ಮಹಾಲಕ್ಷ್ಮೀ ನಾರಾಯಣರನ್ನು ಈ ರೀತಿಯಾಗಿ ಪೂಜಿಸಿ, ಹಾಗೆ ಚಂದ್ರದೇವನಿಗೆ ಒಂದು ಅರ್ಘ್ಯ. ಹಾಗೆ ಗ್ರಹಣದ ಸಮಯದಲ್ಲಿ ಒಳ್ಳೆಯದನ್ನು ಬಯಸ್ತಾ ಒಳ್ಳೆಯದನ್ನೇ ಮಾತಾಡ್ತಾ ಒಂದು ಮಂತ್ರ ಜಪವನ್ನು ಮಾಡ್ಕೊಳ್ಳಿ. ಹಾಗೆ ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ ಈ ಗ್ರಹಣದ ಸಮಯದಲ್ಲಿ ಮೌನವಾಗಿ ಕೂತ್ಕೊಂಡ್ಬಿಡಿ, ಜಪ ಮಾಡ್ತಾ ಯಾವುದಾದ್ರೂ ಮಂತ್ರವನ್ನು. ಯಾವುದೇ ಕಾರಣಕ್ಕೂ ಬೇರೆಯವರ ಬಗ್ಗೆ ಏನಾದರೂ ಅನಗತ್ಯವಾದ ಮಾತುಕತೆಗಳನ್ನು ಮಾಡಬೇಡಿ. ಹಾಗೆ ಯಾವುದೇ ಕಾರಣಕ್ಕೂ ಕೆಲಸವನ್ನು ಮಾಡಬೇಡಿ, ನಿದ್ರೆಯನ್ನು ಕೂಡ ಮಾಡಬೇಡಿ, ಊಟವನ್ನು ಕೂಡ ಮಾಡಬಾರ್ದು ಸ್ನೇಹಿತರೆ. ಎಚ್ಚರಿಕೆಯನ್ನು ವಹಿಸಿ. ಸಮಯ ನಮಗೆ ಯಾವುದು ಅಂತೇಳಿ ಗೊತ್ತಿಲ್ಲ ಅಂತೇಳಿ ಕೆಲವರು ಪ್ರಶ್ನೆ ಅಲ್ವಾ ಸ್ನೇಹಿತರೆ. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಈ ಗ್ರಹಣದ ಸಮಯ ಶುರುವಾಗುತ್ತೆ. ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ ಸ್ನೇಹಿತರೆ. ಇದು ಭಾರತದ ಮೇಲೆ ಪ್ರಭಾವ ಯಾವುದೇ ಕಾರಣಕ್ಕೂ ಬೀರೋದಿಲ್ಲ. ಹಾಗಾಗಿ ಯಾವುದೇ ಆಚರಣೆಗಳು ಮಾನ್ಯವಿರುವುದಿಲ್ಲ ಅಂತ ಹೇಳಿದರೂ ಕೂಡ ಇದು ಪ್ರೆಗ್ನೆಂಟ್ ಇರೋರಿಗೆ ಅನ್ವಯಿಸುತ್ತೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನಂಬಿಕೆ ಅಂತೇಳಿ ಯಾವುದನ್ನು ಕೂಡ ತಾತ್ಸಾರ ಮಾಡಬಾರ್ದು. ಯಾಕಂದರೆ ಇದು ಒಂದು ಗ್ರಹಕ್ಕೆ ಹಿಡಿಯುತ್ತಿರುವ ಗ್ರಹಣ. ಹಾಗಾಗಿ ಆ ಗ್ರಹದ ಪ್ರಭಾವ ನಮ್ಮ ಮೇಲೆ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಅದರ ಆಚರಣೆಯನ್ನು ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ಒಂದು ಸಕಾರಾತ್ಮಕ ಆಲೋಚನೆಯಿಂದ ಮಾಡಿದಾಗ ಅದು ಅದರದ್ದೇ ಆದ ಫಲಿತಾಂಶವನ್ನು ನಮ್ಮ ಜೀವನದ ಮೇಲೆ ಬೀರುತ್ತೆ. ಸಂಕ್ಷಿಪ್ತವಾಗಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಈ ಸಮಯದಲ್ಲಿ ನಾನೇನು ಗ್ರಹಣದ ಸಮಯವನ್ನು ಮೆನ್ಷನ್ ಮಾಡಿದ್ದೀನಲ್ಲ, ಆ ಸಮಯದಲ್ಲಿ ನೀವು ಯಾವುದಾದ್ರೂ ಮಂತ್ರವನ್ನು ಜಪಿಸ್ಬೋದು, ಸಿದ್ಧಿ ಮಾಡ್ಕೊಳ್ಬೋದು. ಸಚ್ಚರಿತ್ರೆ ಓದ್ಬೋದು, ವಿಷ್ಣು ಸಹಸ್ರನಾಮ ಓದ್ಬೋದು, ಲಲಿತ ಸಹಸ್ರನಾಮ ಓದ್ಬೋದು, ಭಗವದ್ಗೀತೆ ಓದ್ಬೋದು, ಚಾಲೀಸ್ ಓದ್ಬೋದು, ಓಂ ಸಾಯಿನಾಥಾಯ ನಮಃ ಅಂತೇಳಿ ಹೇಳ್ಬೋದು, ಅದು ಬರಿಬೋದು. ಹಾಗೆ ಗಾಯತ್ರಿ ಮಂತ್ರ ಬರೀಲಿಕ್ಕೆ ಹೇಳಿದ್ದೀನಲ್ಲ, ಅದನ್ನು ನಾಳೆ ಈ ಸಮಯದಲ್ಲಿ ಬರೆದ್ರೆ ಇನ್ನೂ ಉತ್ತಮ ಫಲಿತಾಂಶ ಸಿಗುತ್ತೆ ಸ್ನೇಹಿತರೆ. ನೀವು ಅಂದ್ಕೊಂಡಿರೋದು ಸಿದ್ಧಿ ಆಗುತ್ತೆ. ಯಾಕಂದರೆ ಈ ಸಮಯದಲ್ಲಿ ನಾವು ಮಾಡ್ತಾ ಇರ್ತೀವಲ್ಲ ಮಂತ್ರ ಜಪ, ಅದು ಸಿದ್ಧಿಗೊಳ್ಳುತ್ತೆ. ಸಿದ್ಧಿಯ ಅರ್ಥ ಏನು ಗೊತ್ತಾ ನಿಮಗೆ? ಅಂದರೆ ಈ ಸಮಯದಲ್ಲಿ ನಾವು ಏನು ಒಂದು ಮಂತ್ರ ಜಪವನ್ನು ಸಿದ್ಧಿ ಮಾಡ್ಕೊಂಡಿರ್ತೀವಲ್ವ, ಅದು ನಮ್ಮ ಕಷ್ಟ ಕಾಲಕ್ಕೆ ನಮಗೆ ಉಪಯೋಗಕ್ಕೆ ಬರುತ್ತೆ. ಅಂದರೆ ಈ ಮಂತ್ರ ಇವಾಗ ಈ ಗ್ರಹಣದ ಸಮಯದಲ್ಲಿ ಸಿದ್ಧಿಯಾಗಿರುತ್ತೆ ನಮಗೆ. ಅದನ್ನು ನಾವು ನಮ್ಮ ಕಷ್ಟ ಕಾಲದಲ್ಲಿ ಯಾವುದೋ ಒಂದು ಸಮಸ್ಯೆಯಲ್ಲಿದ್ದಾಗ ಅದೇ ಮಂತ್ರವನ್ನು ನಾವು ಜಪಿಸಿದಾಗ ಅದು ನಮಗೆ ರಕ್ಷಣೆಯಾಗಿ ನಿಲ್ಲುತ್ತೆ ಸ್ನೇಹಿತರೆ. ಅದೇ ಈ ಮಂತ್ರ ಜಪದ ಸಿದ್ಧಿಯಾಗಿರುತ್ತೆ ಗ್ರಹಣದ ಸಮಯದಲ್ಲಿ. ಅದನ್ನು ಕೂಡ ನಾನು ಇಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸಿದ್ದೀನಿ. ಹಾಗಾಗಿ ಈ ಗ್ರಹಣದ ಸಮಯದಲ್ಲಿ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಒಳ್ಳೆಯದನ್ನು ಬಯಸ್ತಾ ಒಳ್ಳೆಯದನ್ನು ಮಾಡಬೇಕು. ಈ ದಿನ ಶಶಿರಾಜ ಯೋಗವನ್ನು ಶನಿದೇವರು ಸೃಷ್ಟಿಸ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ನಾವು ಮಾಡುವ ಒಳ್ಳೆಯ ಕೆಲಸಗಳು ಅದರದ್ದೇ ಆದ ವಿಶೇಷತೆಯ ಫಲದೊಂದಿಗೆ ಸಾವಿರ ಪಟ್ಟು ನಮಗೆ ಮರಳಿ ಸಿಗ್ತವೆ. ಕರ್ಮ ಫಲದಾತನ ಅನುಗ್ರಹ ಆಶೀರ್ವಾದವನ್ನು ನಾವು ಸಂಪಾದನೆ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಉತ್ತಮವಾದ ದಿನಗಳು ನಮಗೆ ಕಾಣಲಿಕ್ಕೆ ಸಿಗ್ತವೆ ಸ್ನೇಹಿತರೆ. ಅರಿಶಿನದ ಹುಡಿ ಇದೆಯಲ್ಲ, ಅದು ಗುರುಕಾರಕ ಸ್ನೇಹಿತರೆ. ಅರಿಶಿನದ ಕೊಂಬಾಗಿರ್ಬೋದು, ಹುಡಿ ಆಗಿರ್ಬೋದು, ಅದು ಗುರುಕಾರಕ. ಹಾಗಾಗಿ ಈ ದಿನ ನೀವು ಶುದ್ಧವಾದ ನೀರಿಗೆ ಚಿಟಿಕೆ ಅರಿಶಿನವನ್ನು ಬೆರೆಸಿ, ತುಳಸಿ ದಳವನ್ನು ಬೆರೆಸಿ ಅದನ್ನು ಮನೆ ತುಂಬ ನೀವು ಆ ನೀರನ್ನು ಚುಮುಕಿಸಿದರೆ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆ ದೂರವಾಗುತ್ತೆ ಸ್ನೇಹಿತರೆ. ಹಾಗೆ ನೀವು ಇವತ್ತಿನ ದಿನ ಲೋಬಾನವನ್ನು ಹಾಕಬೇಕು. ಕೆಂಡದಲ್ಲಾದರೂ ಹಾಕಿ, ಇಲ್ಲಾಂದರೆ ಒಂದು ಚಿಪ್ಪಿದ್ರೆ ಅದನ್ನು ಸುಟ್ಟು ಅದರ ಒಳಗೆ ನೀವು ಒಂದು ಪಲಾವ್ ಎಲೆ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಸ್ವಲ್ಪ ಹಳದಿ ಸಾಸಿವೆ ಆಗಿರ್ಬೋದು, ಲೋಬಾನ ಆಗಿರ್ಬೋದು ಹಾಕಿ ಅದರ ಹೊಗೆಯನ್ನು ಮನೆ ತುಂಬ ಹರಡುವಂತೆ ನೋಡ್ಕೊಳ್ಳಿ. ಇಂಥ ಸಮಯದಲ್ಲಿ ಬಾಗಿಲು ಕಿಟಕಿಗಳನ್ನು ತೆಗೆದಿಡಬೇಕು. ನಮ್ಮ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕತೆ ಆ ಹೊಗೆಯ ಮೂಲಕ, ಸಕಾರಾತ್ಮಕ ಆ ಊರ್ಜೆಯ ಮೂಲಕ ಹೊರಗೆ ಹೋಗುತ್ತೆ ಸ್ನೇಹಿತರೆ. ಯಾವುದೋ ಜನರು ಬಂದು ನಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀರ್ ಹೋಗಿದ್ರು, ಇಲ್ಲ ನಮ್ಮ ಮನೆಯಲ್ಲಿ ಪ್ರವೇಶ ಮಾಡಿದಾಗ ಏನಾದರೂ ಅವರು ಕೆಟ್ಟ ದೃಷ್ಟಿಯನ್ನು ಬೀರ್ ಹೋಗಿದ್ರು ಅಂದರೆ ಅದು ಕೂಡ ಇಂತಹ ಸಮಯದಲ್ಲಿ ನಿವಾರಣೆ ಆಗುತ್ತೆ. ಅದು ಹುಣ್ಣಿಮೆ, ಗ್ರಹಣ ಮತ್ತು ಹೋಳಿ ಹುಣ್ಣಿಮೆ ಆಗಿರೋದ್ರಿಂದ ಈ ವಿಶೇಷವಾದ ಕ್ರಮಗಳನ್ನು ಅನುಸರಿಸಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಒಂದೊಂದಾಗಿ ಆವರಿಸುತ್ತೆ ಸ್ನೇಹಿತರೆ. ನೆಗೆಟಿವ್ ಎನರ್ಜಿ ಅನ್ನೋದು ಖಂಡಿತವಾಗಿಯೂ ಇದೆ ಸ್ನೇಹಿತರೆ. ನಮ್ಮ ದೇಹದಲ್ಲೂ ಕೂಡ ಟಾಕ್ಸಿನ್ ಅಂತ ಹೇಳಿ ಒಟ್ಟಾಗತ್ತೆ. ಅದನ್ನು ಹೊರಗೆ ಹಾಕಲಿಕ್ಕೆ ನಾವು ಶ್ರಮ ಪಡ್ತೀವಲ್ವ, ಅದೇ ರೀತಿ ನಮ್ಮ ಮನೆಯಲ್ಲೂ ಕೂಡ ಜನರ ನಕಾರಾತ್ಮಕ ದೃಷ್ಟಿ ಪ್ರಭಾವ ಬಿದ್ದೇ ಬೀಳುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯ ಓರವನ್ನು ಕೂಡ ನಾವು ಕ್ಲೀನ್ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಈ ರೀತಿಯಾದ ಪರಿಹಾರಗಳನ್ನು ನಾವು ಅಮಾವಾಸ್ಯೆ, ಹುಣ್ಣಿಮೆ, ಗುರುವಾರ, ಭಾನುವಾರ ನಾವು ಮಾಡ್ಕೊಳ್ಳೇಬೇಕಾಗತ್ತೆ. ಈ ರೀತಿಯಾದ ಪರಿಹಾರಗಳನ್ನು ನಾವು ಮಾಡೋದ್ರಿಂದ ಹಾಗೆ ನಮ್ಮ ಮನೆಯ ಔರ ಮತ್ತು ನಮ್ಮ ಔರ ಕೂಡ ಕ್ಲೀನ್ ಆಗುತ್ತೆ. ನಮ್ಮ ಔರವನ್ನು ಕ್ಲೀನ್ ಮಾಡೋ ಅವಶ್ಯಕತೆ ನಮಗೆ ಖಂಡಿತವಾಗಿಯೂ ಇರುತ್ತೆ ಸ್ನೇಹಿತರೆ. ಯಾಕಂದರೆ ಅದು ನಮ್ಮ ಮನಸ್ಸಿನ ಶುದ್ಧತೆಯನ್ನು ಕಾಪಾಡೋದ್ರ ಜೊತೆಗೆ ನಮ್ಮ ಮನೆಯ ಶುದ್ಧತೆಯನ್ನು ಕೂಡ ಕಾಪಾಡುತ್ತೆ ಸ್ನೇಹಿತರೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಕೆಲವೊಂದು ಸಾರಿ ಜನರ ಕೆಟ್ಟ ದೃಷ್ಟಿ ಬಿದ್ದಾಗಲೇ ನಮ್ಮ ಜೀವನದಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಸಂಬಂಧಗಳಲ್ಲಿ ಬಿರುಕು ಮೂಡಲಿಕ್ಕೆ ಶುರುವಾಗುತ್ತೆ. ಅಷ್ಟೊಂದು ಕೆಟ್ಟ ಪರಿಣಾಮ ಜನರ ದೃಷ್ಟಿಗೆ ಇದೆ ಸ್ನೇಹಿತರೆ. ಹಾಗಾಗಿ ಅವರು ಹೇಗೆ ನಮ್ಮನ್ನು ನೋಡ್ತಾರೆ, ಬಿಂಬಿಸ್ತಾರೆ ಅನ್ನೋದ್ರ ಮೇಲೆ ಆ ದೃಷ್ಟಿ ನಮ್ಮ ಮೇಲೆ ಅವಲಂಬಿತವಾಗಿರುತ್ತೆ. ಹಾಗಾಗಿ ನಾವು ಈ ಪರಿಹಾರಗಳನ್ನು ಆಗಾಗ ಮಾಡಿಕೊಳ್ಳೇಬೇಕಾಗತ್ತೆ. ಅದರಲ್ಲೂ ನಾಳೆ ವಿಶೇಷವಾದ ದಿನ, ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ಈ ದಿನ ನಿಮ್ಮ ಕೈಲಾದ ದಾನ ಧರ್ಮದ ಸೇವೆಯನ್ನು ಖಂಡಿತವಾಗಿಯೂ ಮಾಡಿ. ಇದು ನಿಮ್ಮ ಕರ್ಮವನ್ನು ಕಳೆಯೋದ್ರ ಜೊತೆಗೆ ನಿಮ್ಮ ಇಚ್ಛೆಗಳನ್ನು ಈಡೇರಿಸಿಕೊಳ್ಳಿಕ್ಕೆ ಅಡೆತಡೆಗಳು ಉಂಟಾಗಿರ್ತವಲ್ವ, ಆ ಅಂತಹ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ನಾನು ತಿಳಿಸಿರುವ ಎಲ್ಲ ಪರಿಹಾರಗಳು ಸರಳವಾಗಿಯೇ ಇದ್ದಾವೆ. ಅವೆಲ್ಲ ವಸ್ತುಗಳು ನಿಮ್ಮ ಮನೆಯಲ್ಲೇ ಸಿಗ್ತವೆ. ಹಾಗಾಗಿ ಅವುಗಳನ್ನು ಬಳಸ್ಕೊಂಡು ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಶಾಂತಿ ನೆಲೆಯಾಗತ್ತೆ. ಯಾವ ಮನೆಯಲ್ಲಿ ಶಾಂತಿ ನೆಲೆಯಾಗುತ್ತೋ ಒಂದು ಶುದ್ಧವಾದ ಆಲೋಚನೆಗಳು ಶುರುವಾಗ್ತವೆ. ಶುದ್ಧವಾದ ಆಲೋಚನೆಗಳು ಎಲ್ಲಿ ಶುರುವಾಗ್ತವೋ ಅಲ್ಲಿ ಅವಕಾಶಗಳು ತನ್ನಿಂದ ತಾನೇ ಒದಗಿ ಬರ್ತವೆ. ಆ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಕೂಡ ಸಿಗುತ್ತೆ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ಸಿಗುತ್ತೆ. ಅದಕ್ಕೆ ತಕ್ಕ ಹಾಗೆ ಸಂಪತ್ತು ಅಭಿವೃದ್ಧಿ ಆಗುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಚಂದ್ರ ಮನಸ್ಸು ಕಾರಕ. ಹಾಗಾಗಿ ಈ ದಿನ ಹುಣ್ಣಿಮೆ ಆಗಿರೋದ್ರಿಂದ ಚಂದ್ರನಿಗೆ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಈ ಅರ್ಘ್ಯವನ್ನು ಕೊಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಯಾಕಂದ್ರೆ ಚಂದ್ರನಿಗೆ ಗ್ರಹಣ ಹಿಡಿದಂಥ ಸಂದರ್ಭದಲ್ಲಿ ಅವನ ಶಕ್ತಿಗಳು ಕ್ಷೀಣಿಸಿರ್ತವೆ. ಇಂಥ ಸಮಯದಲ್ಲಿ ನಾವು ಅವರನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಅವರಿಗೆ ಈ ರೀತಿ ಅರ್ಘ್ಯವನ್ನು ಕೊಡೋದ್ರಿಂದ ಅವರ ಶಕ್ತಿ ಹೆಚ್ಚಾಗುತ್ತೆ. ಇದರಿಂದ ಅವರು ಪ್ರಸನ್ನರಾಗ್ತಾರೆ. ಅವರು ಪ್ರಸನ್ನರಾದರೆ ನಮ್ಮ ಜೀವನದಲ್ಲಿ ಮಹಾಲಕ್ಷ್ಮಿಯು ಪ್ರಸನ್ನಳಾಗ್ತಾಳೆ. ಯಾಕಂದರೆ ಚಂದ್ರನ ಸಹೋದರಿ ಮಹಾಲಕ್ಷ್ಮಿ ಆಗಿದ್ದಾಳೆ. ಹಾಗಾಗಿ ಅವಳು ಕೂಡ ಪ್ರಸನ್ನಳಾಗಿ ನಮ್ಮನ್ನು ಸಮೃದ್ಧಗೊಳಿಸ್ತಾಳೆ. ಹಾಗೆ ಚಂದ್ರ ಮನಸ್ಸು ಕಾರಕ, ನಮ್ಮ ಮನಸ್ಸನ್ನು ಶಾಂತವಾಗಿಡೋದ್ರ ಜೊತೆಗೆ ನಮ್ಮ ಆಲೋಚನೆಗಳನ್ನು ಶಾಂತವಾಗಿಟ್ಟು ನಮ್ಮಲ್ಲಿರುವ ಒತ್ತಡವನ್ನು ದೂರ ಮಾಡಿ ನಮ್ಮಲ್ಲಿರುವ ಶೀತ ಬಾಧೆಯನ್ನು ಕೂಡ ದೂರ ಮಾಡ್ತಾರೆ. ಎಲ್ಲ ರೀತಿಯಲ್ಲೂ ನಮಗೆ ಅನುಕೂಲನೇ ಇದೆ ಸ್ನೇಹಿತರೆ. ನಾವು ಮಾಡ್ಕೊಳ್ಬೇಕಷ್ಟೇ ನಂಬಿಕೆ ಇಟ್ಟು. ನಾವು ನಂಬಿಕೆ ಇಟ್ಟು ಒಂದು ಕಲ್ಲನ್ನು ಪೂಜಿಸಿದರೂ ಕೂಡ ಅದು ದೇವರಾಗಿ ಬದಲಾಗುತ್ತೆ. ಅದೇ ನಾವು ನಂಬಿಕೆ ಇಲ್ಲದೆ ದೇವರನ್ನು ಪೂಜಿಸಿದರೂ ಕೂಡ ಅದು ಒಂದು ಕಲ್ಲಾಗಿಯೇ ಕಾಣುತ್ತೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಂಬಿಕೆ ಇಟ್ಟು ಇಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.